ಮತ್ತೆ ನಿಮ್ಮ ಲೈಸೆನ್ಸ್ ರಿನ್ಯೂವಲ್ ಆಗಲ್ಲ ಮೀಟಿಂಗ್ ಹೋದ್ರೆ ಅಂತಕ್ಕಂಥ ಮಧ್ಯವರ್ತಿಗಳನ್ನ ಲೈಸೆನ್ಸ್ಗಳಿಗೆ ಫೋನ್ ಮಾಡಿ ಬೆದರಿಕೆ ಆಗ್ತಾ ಇದ್ದಾರೆ. ಈ ಬೆದರಿಕೆ ಅಧಿಕಾರವನ್ನ ಅವ್ರಿಗೆ ಯಾರು ಕೊಟ್ಟರು? ಸರ್ಕಾರ ಕೊಟ್ಟಿದ್ಯಾ? ಅಂತ ಅಧಿಕಾರಿ ಮೇಲೆ ನಾವು ದಬ್ಬಾಳಿಕೆಯನ್ನು ಮಾಡಬೇಕು. ಜೊತೆಗೆ ಮುಖ್ಯಮಂತ್ರಿಯವನ್ನ, ನಮ್ಮ ಮುಖ್ಯಮಂತ್ರಿಯವರ ನಮ್ಮ ಫಂಕ್ಷನ್ ಬನ್ನಿ ಅಂತ ಕರೆದ್ರೆ ಬರಲ್ಲ ಅವರು, ನಮ್ಗೆ ಗೊತ್ತಿದೆ ಅದು. ಅದಕ್ಕೆ ಅವ್ರು ಏನ್ ಹೇಳ್ಬೇಕು, 25 ವರ್ಷ ಆಗಿದೆ ಸ್ವಾಮಿ, 20 ನಾವು ಲಿಕ್ಕರ್ ಕರಿತೀವಿ ಅಂದ್ರೆ ಅವ್ರು ಖಂಡಿತ ಬರಲ್ಲ. ಅದರಿಂದ ಇವತ್ತು ಯಾಕೋ ಹೇಳಿ, ನಾನು ಏನಾದರೂ ಇದ್ದಲ್ಲಿ ಸಮಾವೇಶ ಮಾಡಲಿಕ್ಕೆ ಸಂಪೂರ್ಣವಾಗಿ ನಾನು ಜವಾಬ್ದಾರಿ ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ. ನೀವು ಕಾಲ ಸರಿ ಆಗ್ತಾ ಇದೆ, ಜನರ ಹೊಟ್ಟೆ ಹಸಿದ ಮೂರು ಸಮಯ ಇದೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತು ಸೋಷಿಯಲ್ ಚಾನಲ್ನಲ್ಲಿ ಏನು ತಾವೆಲ್ಲರೂ ತೊಡಗಿಸ್ಕೊಂಡಿದ್ದೀರಿ, ತಮ್ಮೆಲ್ಲರಿಗೂ ಇವತ್ತಿನ ದಿನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಅಬಕಾರಿ ಇಲಾಖೆಯ ಅಧ್ಯಕ್ಷರ ಮತ್ತು ಫೆಡರೇಷನ್ ವತಿಯಿಂದ, ಫೆಡರೇಷನ್ ಆಫ್ ವೈನ್ ಮರ್ಚೆಂಟ್ ವತಿಯಿಂದ ಇವತ್ತು ಏನು ಈ ಒಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದ ಕಾರಣ ಏನು ಅಂತಂದ್ರೆ, ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಯಾವತ್ತೂ ಕೂಡ ನಮಗೆ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಈ ಒಂದು ಯಾವುದೇ ಸರ್ಕಾರ ಬಂದರೂ ಕೂಡ ಮೊದಲು ಎಲ್ಲ ಪ್ರೈಸ್ ಹೈಕ್ ತಾವು ನೋಡಿದ್ರೆ 4-5 ಸಲ ಪ್ರೈಸ್ ಹೈಕು ಎಲ್ಲ ಬ್ರ್ಯಾಂಡ್ಗಳ ಮೇಲೆ ಏರ್ಸಿದ್ದಾರೆ. ಅದೇ ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕ ಜಿಲ್ಲೆ, ಇದು ಕರ್ನಾಟಕ ರಾಜ್ಯ ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮಾರಾಟಕ್ಕೆ ಇವತ್ತು ಜಾಸ್ತಿ ಪ್ರೈಸ್ ಹಾಕೋದ್ರಿಂದ ಏನು ಇವತ್ತು ವೈನ್ ಮರ್ಚೆಂಟ್ ಆಫ್ ಅಸೋಸಿಯೇಷನ್ ಅಲ್ಲಿ ಇದ್ದಂಥ ಎಲ್ಲ ವ್ಯಾಪಾರಸ್ಥರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದು ಅಷ್ಟೇ ಅಲ್ಲ, ಈಗ 100% ಯಾವುದೇ ಒಂದು ರಾಜ್ಯದಲ್ಲೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಅದನ್ನ ಕೂಡ ಈಗ ಸರ್ಕಾರ ನಮ್ಮ ಈ ಭಾಗದಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಲೈಸೆನ್ಸ್ಗಳಿಗೆ 100% ಮಾಡಿದ್ರು ಅಂದ್ರೆ ಇವತ್ತು ವ್ಯಾಪಾರಸ್ಥರು ಪೂರಾ ದಿಕ್ಪಾಲಾಗಿ ಹೋಗಿ ಮಲತಾಯಿ ಪರವಾಗಿಕ್ಕಾಗಿ ಇವತ್ತು ರೋಡಿಗಿಳಿದಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಹೋರಾಟ ಈಗ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಏನೋ ಒಂದು ಸರ್ಕಾರ ಕಡೆಯಿಂದ ಕೂಡ ಬರ್ತಾ ಇದೆ, ನಾವು 100% ಇಂದ 50% ಮಾಡ್ತೀವಿ ಅಂತೇಳಿ ಏನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಇನ್ನೂ ಕೂಡ ಅಂಗೀಕಾರ ಆಗಿಲ್ಲ. ಅದ್ರ ಅಂಗೀಕಾರ ಆದ್ಮೇಲೂ ಕೂಡ 50% ಯಾಕಂದ್ರೆ ಎಲ್ಲಾ ಒಂದು ಬೇರೆ ಬೇರೆ ವ್ಯಾಪಾರಿಗಳು ನಾವು ನೋಡ್ತಾ ಇದೀವಿ, 15ರಿಂದ 10% ಏರಿಕೆ ಮಾಡ್ತಾರೆ ಸಹಜವಾಗಿ. ಇದು ಯಾವ ನ್ಯಾಯ? ಇವತ್ತು 100% ಇಂದ 50% ಅಂತಂದ್ರೆ ಈ ಒಂದು ಲೈಸೆನ್ಸ್ಗಳಿಗೆ ಇವತ್ತು ಅವರು ಪಾಪ ದಿನನಿತ್ಯವಾಗಿ ವ್ಯಾಪಾರ ಮಾಡೋದು, ಯಾಕಂದ್ರೆ ತಮ್ಗೆ ಗೊತ್ತಿದೆ ಈ ಬಿಸ್ನೆಸ್ ಅಲ್ಲಿ ಬಹಳಷ್ಟು ಕಿರಿಕಿರಿಗಳಾಗ್ತವೆ, ಜಗಳಗಳಾಗ್ತವೆ, ಕೇಸು ಕಚೇರಿಗಳಾಗ್ತವೆ. ಇಂತನ್ನು ಕೂಡ ಇವತ್ತು ಸರ್ಕಾರಕ್ಕೆ ಇವತ್ತು ಲಾಭ ಕೊಡಲ್ಲಿ ತಾವು ನೋಡಿದಿರಿ, ಇವತ್ತು ಹೆಚ್ಚಿನ ಎರಡನೇ ಆದಾಯ ಯಾವುದಾದ್ರೂ ಕರ್ನಾಟಕ ರಾಜ್ಯಕ್ಕೆ ಕೊಡ್ತಾ ಇರೋದಂದ್ರೆ ಇದು ನಮ್ಮ ವ್ಯಾಪಾರಸ್ಥರು, ಇದು ವೈನ್ ಮರ್ಚೆಂಟ್ ಆಫ್ ಅಸೋಸಿಯೇಷನ್ ವತಿಯಿಂದ ಮತ್ತು ಎಕ್ಸೈಸ್ ವತಿಯಿಂದ, ಎಕ್ಸೈಸ್ ಇಲಾಖೆಯಿಂದ ಇವತ್ತು ನಾವು ಎರಡನೇ ಒಂದು ಸರ್ಕಾರಕ್ಕೆ ಆದಾಯ ಕೊಡುವಾಗ ಇವತ್ತು ನಮಗೆ ಯಾಕೆ ತಾವು ಮಲ್ತಾಯಿ ದ್ರೋಹ ಮಾಡ್ತಾ ಇದ್ವಿ? ಬೇರೆ ರಾಜ್ಯದಂತೆ ಇವತ್ತು ನಮ್ಮ ರಾಜ್ಯಗಳಿಗೂ ಕೂಡ ತಾವು ಈ ಪ್ರೈಸ್ ಹೈಕ್ ಮೂಲಕ ನಮ್ಮನ್ನ ತಾವು ಈಗಾಗಲೇ ಪ್ರೈಸ್ ಹೈಕ್ ಮಾಡೋದ್ರಿಂದ ಈ ಎಲ್ಲ ಬಾರ್ಡರ್ ಏರಿಯಾಗಳಲ್ಲಿ ಸ್ಪೆಷಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿಂದ ಏನು ಇವು ಗಿರಾಕಿಗಳು ಅಲ್ಲಿಂದ ಅವ್ರು ಪರ್ಚೇಸ್ ಮಾಡಿ ಬಂದು ಇವತ್ತು ಲಾಸ್ ಆಗ್ತಾ ಇದೆ. ಅದಷ್ಟೇ ಅಲ್ಲ, ಇವತ್ತು ಅವರು ಕೂಡ ದಬ್ಬಾಳಿಕೆ ಇದೇ ಒಂದು ಇಲಾಖೆಗೆ ಜಾಸ್ತಿ ಇದೆ. ಪೊಲೀಸ್ ಆಗಿರ್ಬೋದು, ಇವತ್ತು ಎಕ್ಸೈಸ್ ಆಗಿರ್ಬೋದು. ಮತ್ತು ನೋಡ್ರಿ, ನೀವು ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ, ಯಾವುದೇ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಬಂದರೂ ಕೂಡ ಇವತ್ತು ಅಬಕಾರಿ ಎಲ್ಲಾ ಅಂಗಡಿಗಳು ಮುಚ್ಚಿಸ್ತಾರೆ. ಆ ಮುಚ್ಚಿಸ್ತಾರೆ. ಅದರಲ್ಲಿ ಏನಾದರೂ ಕೂಡ ಒಂದು ಸ್ವಲ್ಪ ಅಲ್ಪ ದೋಷ ಏನಾದ್ರು ಕಂಡ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪೆನಾಲ್ಟಿ ಮುಖಾಂತರ ಕೇಸ್ಗಳನ್ನ ಹಾಕ್ತಾರೆ. ಇದನ್ನೇ ಎಲ್ಲ ಕೂಡ ಇವತ್ತು ನಮ್ಮ ಮುತ್ತಿಗೆದಾರ ಸಂಘಗಳು, ಎಲ್ಲ ಒಂದು ವ್ಯಾಪಾರಸ್ಥರು ಒಳಗಾದ್ರೂ ಕೂಡ ಇವತ್ತು ಸುಮ್ಮನಿದ್ದಾರೆ, ಇರ್ಲಿ ನೋಡೋಣ ಅಂತ. ಇನ್ನೂ ಎಷ್ಟು ತಾಳ್ಮೆಯಿಂದ ಇರಬೇಕು. ಇನ್ನು ಇದೇ ತರ ನಾವು ಸುಮ್ಮನೆ ಇದೀವಿ ಅಂತಂದ್ರೆ ಇನ್ನು ಮುಂದಿನ ದಿನಮಾನದಲ್ಲಿ ನಮಗೆ ಉಳಗಾಲಿಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಯಾವುದೇ ರೀತಿಯಿಂದ ಕೂಡ ಈ ತರ ತಾವು ಮಲ್ತಾಯಿ ದ್ರೋಹ ಮಾಡಬೇಡಿ. ಕರ್ನಾಟಕ ರಾಜ್ಯಕ್ಕೆ ಇವತ್ತು ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ಸ್ಯಾಲರಿ ಆಗಿರ್ಬೋದು, ಇವತ್ತು ಎಲ್ಲಾ ಪೊಲೀಸ್ ಅಧಿಕಾರಿಗಳು, ಎಕ್ಸೈಸ್ ಅಧಿಕಾರಿಗಳು, ಎಲ್ಲಾ ಸಿಬ್ಬಂದಿಗಳು ಸ್ಯಾಲರಿ ಆಗ್ಬೇಕಾದ್ರೆ ನಾವೇ ಮೇನ್ ಕಾರಣೀಭೂತರಿದ್ದೀವಿ. ನಮ್ಮ ಹಣ ನಿಮಗೆ ನೇರ ತಿಂಗಳ ತಿಂಗಳಿಗಾಗಿ ಟ್ಯಾಕ್ಸ್ ಮುಖಾಂತರ ಬಂದ ಮೇಲೆ ತಾವು ತಮ್ಮ ಸ್ಯಾಲರಿಗಳನ್ನು ಮಾಡ್ತೀವಿ. ಈಗ ತಾವು ನೋಡ್ತಾ ಇದ್ರಿ, ಶಾಸಕರುಗಳು ಸ್ಯಾಲರಿ ಇವತ್ತು 2.5 ಲಕ್ಷ ರೂಪಾಯಿ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ಒಂದು ಆದಾಯದಿಂದ ನಾವು ಕೊಡ್ತಾ ಇದೀವಿ. ಅದಕ್ಕೆ ಇನ್ನಾದ್ರೂ ಕೂಡ ಮಲತಾಯಿ ದ್ರೋಹ ಮಾಡಬೇಡಿ, ನಮ್ಮನ್ನ ನ್ಯಾಯ ಒದಗಿಸ್ಕೊಡಿ. 15ರಿಂದ.